Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ನಿನ್ನೆ ಡಿನ್ನರ್ ಮೀಟಿಂಗ್ ಇತ್ತು. ಡಿನ್ನರ್ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳು ಪಾಲ್ಗೊಂಡಿದ್ದರು. ಡಿ ಸಿ ಎಂ ಅವರೇ ಡಿನ್ನರ್ ಮೀಟಿಂಗನ್ನು ಮಾಡಿದಂಥವರು. ಸಚಿವರಿಗೆ ಸಿ ಎಂ ಮತ್ತು ಡಿ ಸಿ ಎಂ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ, ಸಂದೇಶಗಳನ್ನು ರವಾನಿಸಿದ್ದಾರೆ, ಟಾಸ್ಕನ್ನು ಕೊಟ್ಟಿದ್ದಾರೆ. ಏನೇನು ನಡೀತು ಹಾಗಾದರೆ ಡಿನ್ನರ್ ಮೀಟಿಂಗ್ನಲ್ಲಿ, ಏನೇನು ಮಾತುಕತೆ ಆಯಿತು? ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಜೊತೆಗೇನು ಆರೋಪ ಪ್ರತ್ಯಾರೋಪಗಳು ಬರ್ತಾ ಇವೆ ಇಲ್ಲ ಸರ್ಕಾರದ ವಿರುದ್ಧ, ಅದಕ್ಕೆ ತಕ್ಕ ಹಾಗೆ ಸರಿಯಾದಂಥ ಖಡಕ್ ಹೇಳಿಕೆಗಳನ್ನು ಕೊಡಿ ವಾಪಸ್ಸು ಅನ್ನುವಂಥ ಒಂದು ಸಂದೇಶ ಕೂಡ ರವಾನೆ ಆಗಿದೆ. ಇನ್ನು ಲೋಕಸಭೆ ರಿಸಲ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಸರಿಯಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂಥವರು ಕುತ್ತಿಗೆಗೆ ಬರೋ ಸಾಧ್ಯತೆಗಳಿದೆ. ಇನ್ನು ಜೊತೆಗೆ ಈ ಶಿಕ್ಷಕರು ಮತ್ತು ಪದವೀಧರರ ಕ್ಷೇತ್ರದ ಚುನಾವಣೆ ಕೂಡ ಇದೆ. ಅಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂಗೂ ಕೂಡ ತಂತ್ರಗಾರಿಕೆಯನ್ನು ಹೆಣೀಬೇಕು, ಎಲ್ಲರನ್ನೂ ಒಟ್ಟು ಮಾಡಬೇಕು. ಪರಮೇಶ್ವರ್ ಅವರು ಮೀಟಿಂಗ್ ಒಳಗಡೆ ಅಂದರೆ ಡಿನ್ನರ್ಗೆ ಹೋಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸತೀಶ್ ಜಾರಕಿಹೊಳಿ ಎಲ್ಲ ಬಹುತೇಕ ನಾಯಕರು ಪಾಲ್ಗೊಂಡಿದ್ದರು. ಯಾರ್ಯಾರು ಈ ಬಾರಿ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪರ್ಫಾರ್ಮ್ ಮಾಡಿಲ್ಲ ಅವರು ನಿಮ್ಮ ಸ್ಥಾನ ತ್ಯಾಗಕ್ಕೆ ಸಿದ್ಧರಾಗಿರಿ, ನಿಮ್ಮ ಕುರ್ಚಿಗೆ ಕಂಟಕ ಇದೆ ಅನ್ನುವಂಥ ಸಂದೇಶ. ಯಾಕಂದರೆ ಈ ಉದ್ದೇಶಗಳನ್ನು ಇಟ್ಕೊಂಡೇ ಅವರವ್ರ ಮಕ್ಕಳುಗಳನ್ನು ನಿಲ್ಲಿಸಿದ್ದು. ಬನ್ನಿ ಹಾಗಾದರೆ ಏನೇನು ಟಾಸ್ಕನ್ನು ಕೊಡಲಾಗಿದೆ, ಯಾವ್ಯಾವ ವಿವರಣೆಗಳನ್ನು ನೀಡಲಾಗಿದೆ, ಯಾವ್ಯಾವ ಸಂದೇಶಗಳು ರವಾನೆಯಾಗಿದೆ, ಯಾವ ಟಾಸ್ಕ್ ಇದು? ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಶಿಕ್ಷಕರು ಮತ್ತು ಪದವೀಧರರ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಬೇಕು, ಅದಕ್ಕೋಸ್ಕರ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಸ್ಟೇಟ್ಮೆಂಟ್ಗಳ ಮೇಲೆ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು. ಲೋಕಸಭಾ ಚುನಾವಣೆ ಮಾದರಿನಲ್ಲಿ ಕೆಲಸ ಮಾಡಬೇಕು ನೀವುಗಳೆಲ್ಲರೂ ಕೂಡ. ಜಿಲ್ಲಾ, ತಾಲೂಕು, ಬಿ ಬಿ ಎಂ ಪಿ ಇವೆಲ್ಲ ಚುನಾವಣೆಗಳು ಬರ್ತವೆ. ಅಂದರೆ ಈ ಪಂಚಾಯಿತಿ ಚುನಾವಣೆಯಿಂದ ಹಿಡಿದು ಬಿ ಬಿ ಎಂ ಪಿ ಚುನಾವಣೆಗಳ ತನಕ ನೀವು ರೆಡಿಯಾಗಿರಬೇಕು ಎದುರಿಸೋಕ್ಕೆ. ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ನೀವು ಚುನಾವಣಾ ತಯಾರಿಯನ್ನು ಕೂಡ ಮಾಡ್ಕೋಬೇಕು.
ಜೊತೆಗೇನು ಅಂತಂದರೆ ಲೋಕಸಭಾ ಚುನಾವಣಾ ಫಲಿತಾಂಶ ಎಲ್ಲೆಲ್ಲಿ ಗೆಲ್ಲಬಹುದು, ಏನು ಎತ್ತ, ಅದರ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ. ಯಾರ್ಯಾರು ಏನೇನು ಕೆಲಸ ಮಾಡಿದ್ರು ಅಂತ ಆ ಫಲಿತಾಂಶದ ಆಗು ಹೋಗುಗಳು. ಈ ಸಂದರ್ಭದಲ್ಲಿ ಯಾರಾದರೂ ಸರಿಯಾಗಿ ಪರ್ಫಾರ್ಮ್ ಮಾಡಿರಲಿಲ್ಲ ಅಂತಂತಂದರೆ ಬಹುಶಃ ಏನು ಅಂತಂದರೆ ನಿಮ್ಮ ಸ್ಥಾನಕ್ಕೇ ಕುತ್ತು ಬರ್ಬೋದು ಅಂತ. ಜೊತೆಗೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನುವಂಥ ವಿಶ್ವಾಸ ಹಿರಿಯ ಸಚಿವರುಗಳು ವ್ಯಕ್ತಪಡಿಸಿದ್ದಾರೆ. ಹದಿನಾಲ್ಕು ಕಡೆಗೆ ಗೆಲ್ಲಬಹುದು ಅಂತ. ಇನ್ನು CM Siddaramaiah ಮತ್ತು D C M D K Shivakumar ಅವರಿಗೆ ಸಚಿವರು ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಸ್ಥಿತಿಗತಿಗಳು ಹೆಂಗಿದೆ, ಏನೇನು ಜವಾಬ್ದಾರಿ ಕೊಟ್ಟಿದ್ರಿ, ಅದನ್ನು ಎಷ್ಟು ಮಟ್ಟಿಗೆ ನಾವು ನಿಭಾಯಿಸಿದ್ದೀವಿ, ಯಾವ ರೀತಿ ಇದೆ ವಾತಾವರಣ, ಯಾವ ಕ್ಷೇತ್ರದಲ್ಲಿ ಗೆಲ್ಲಬಹುದು, ಎಷ್ಟು ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗಬಹುದು, ಹಿನ್ನಡೆ ಆಗಲಿಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆನೂ ಕೂಡ. ಈಗ ಹಿನ್ನಡೆ ಆಗುತ್ತೆ ಅನ್ನೋದಾದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಹಿನ್ನಡೆ ಆಗುತ್ತೆ ಅನ್ನೋದಾದರೆ ಎಲ್ಲೆಲ್ಲಾಗುತ್ತೆ ಈ ಥರ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಈಗ ಕೋಲಾರ ಮುನಿಯಪ್ಪನವ್ರು ಒಳಗಡೆ ಹೋಗ್ತಾ ಇದ್ರು, ಆಗಲೇ ನೋಡಿದಾಗ ಜ್ಞಾಪಕ ಆಯಿತು. ಕೋಲಾರದಲ್ಲಿ ಗೊಂದಲದ ಗೂಡಾಗಿತ್ತು ಕೋಲಾರ. ಇಲ್ಲಿ ಇವ್ರದೊಂದು ಬಣ, ಅವ್ರದ್ದೊಂದು ಬಣ, ಆ ಕಿತ್ತಾಟ. ಸೊ ಇದೆಲ್ಲದರ ಬಗ್ಗೆನೂ ಕೂಡ ಮೆನ್ಷನ್ ಆಗಿದೆ. ಇನ್ನು ರಾಜ್ಯ ಸರ್ಕಾರದ ಸ್ಥಿತಿಗತಿಗಳು ಜೊತೆಗೇನು ಅಂದರೆ ಈ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೋ ಒಂದು ಕಡೆಗೆ ಈ ಕ್ರೈಮ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ, ಕಾನೂನು ವ್ಯವಸ್ಥೆ ಕುಸಿದಿದೆ, ಎಲ್ಲವೂ ಕೂಡ ಹಿಡಿತದಲ್ಲಿಲ್ಲ ಅನ್ನುವಂಥ ಆರೋಪ ಇದೆಯಲ್ಲ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಿ. ಬಿ ಜೆ ಪಿ ನಾಯಕರು, ಜೆ ಡಿ ಎಸ್ ನಾಯಕರು ಪದೇ ಪದೇ ಈ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರದ ಪರವಾಗಿ ನೀವು ನಿಲ್ಲಬೇಕು. ಸರ್ಕಾರ ಮಾಡ್ತಿರುವಂಥ ಕ್ರಮಗಳೇನು, ತೆಗೆದುಕೊಂಡಿರುವಂಥ ಕ್ರಮಗಳೇನೇನು ಅದರ ಬಗ್ಗೆ ವಿವರಣೆಗಳನ್ನು ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಅವಧಿನಲ್ಲಿ ಏನೇನಾಗಿತ್ತು ಅದರ ಬಗ್ಗೆನೂ ಕೂಡ ಅಂಕಿ ಅಂಶಗಳ ಸಹಿತವಾಗಿ ಉತ್ತರ ಕೊಡಬೇಕು. ಎಷ್ಟು ಕೊಲೆಗಳಾಗಿದ್ದು, ಎಷ್ಟು ಚೈನ್ ಸ್ನ್ಯಾಚ್ಗಳಾಗಿದ್ದು, ಅಂಕಿ ಅಂಶಗಳ ಸಮೇತ ಉತ್ತರ ಕೊಡಿ. ಅದನ್ನು ಸಿ ಎಂ ಹೇಳಿದ್ದಾರೆ. ಅವರೇನಾದರೂ ಇಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ ಅಂತಂದರೆ, ಹದಗೆಟ್ಟಿದೆ ಅಂತಂತಂದರೆ ನೀವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ಇನ್ನು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.